ಲೆವೆಲ್ ಫಿಲಮ್. ಒಂದೊಂದು ಸೀನ್ ಹಂಗ ಹಂಗ ತೆಗ್ದಿದ್ದಾರೆ. ನಮ್ ದೇವರು ಬೇರೆ ತರ ಸೀನ್ ಮಾಡಿದ್ದಾರೆ. ಒಂದೊಂದು ಫೈಟ್ ಬೇರೆ ತರ ಇದೆ. ಎಲ್ಲರೂ ಮಕ್ಕಳ ಜೊತೆ ಬಂದು ನೋಡ್ಬೇಕು. ಎ ಸರ್ಟಿಫಿಕೇಟ್ ಅಂತ ಏನು ನೋಡ್ಬರ್ರಿ, ಬೇರೆ ಲೆವೆಲ್ ಆಗಿದೆ. ನಮ್ ಗುರು ಒಂದೊಂದು ಕಣ್ ಸೀನ್ಗ ಒಂದೊಂದು ರಿಯಾಕ್ಷನ್ ಹಂಗ್ ಕೊಟ್ಟಿದ್ದಾರೆ ಸೀನ್. ಅವ್ರ ಅಮ್ಮನ್ ಯಾವನು ಮಾಡಿಲ್ಲ ಈ ತರ, ನಮ್ ಗುರು ತರ ಯಾರು ಮಾಡಿಲ್ಲ ಗುರು. ಸೂಪರ್ ಸ್ಟಾರ್ಗೆ, ಸೂಪರ್ ಸ್ಟಾರ್ಗೆ. ಹೌದು ಗುರು, ಉಪೇಂದ್ರ ಅಣ್ಣ ಬಂದಿಲ್ಲ ರೀ ಸರ್. ಉಪೇಂದ್ರ ಅಣ್ಣ ಬಂದೇ ಇಲ್ಲ. ಅವ್ರಿಗೋಸ್ಕರ ಕಾಯ್ತಾ ಇದೀವಿ. ಅವ್ರು ಹೆಂಗ್ ಬರ್ತಾರೋ ಗೊತ್ತಿಲ್ಲ. ಆಕ್ರಾ ಕೊಕ್ಕಿ ಅವಾಗ ಬರ್ತಾರೆ, ಯಾವಾಗ ಅಂತ ಗೊತ್ತಿಲ್ಲ ಗುರು. ನಾ ಅವ್ರಿಗೋಸ್ಕರ ಕಾಯ್ತಾ ಇದೀವಿ ಫ್ಯಾನ್ಸ್ ಎಲ್ಲ ನಾವು. ಇವತ್ತೇ ನಮ್ದು ಮೈನ್ ಹಬ್ಬ, ಇವತ್ತೇ ನಮ್ದು ಎಲ್ಲ ಹಬ್ಬ ಇವತ್ತೇ. Thank you ಗುರು. ಎಲ್ಲ ನಾವು ಬುಕ್ ಮಾಡ್ಕೊಂಡ್ ಬಂದ್ವಿ ಗುರು, ಬುಕ್ ಮೈ ಶಾಲೆ 3 ದಿವಸಕ್ಕೆ ಮುಂಚೆನೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ವೇಟಿಂಗ್ ಫಾರ್ Upendra's entry, ಇನ್ನೂ ಆಗಿಲ್ಲ. ಸೊ ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇದೀವಿ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ, ಒಳ್ಳೆ ಲುಕ್.
ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ತರ ಅಂತ. ಲೋಕೇಶ್ ಕನಗರಾಜ್ದು ಅವ್ರ ಪ್ರೊಡಕ್ಷನ್ ಅಂದ್ರೆ ಪ್ರೊಡಕ್ಷನ್, ಅವ್ರ ಡೈರೆಕ್ಷನ್ ಅಂದ್ರೆ ಡೈರೆಕ್ಷನ್. ಅವ್ರ ಮೈಂಡಲ್ಲಿ ಒಂದೊಂದು ಸಸ್ಪೆನ್ಸೆ. ಸಕ್ಕದಾಗಿತ್ತು, ಮಾಸ್ ಆಗಿತ್ತು.
ಸರ್, ಸೂಪರ್ ಆಗಿತ್ತು. ನನ್ನ ಗಂಟ್ಲು ಕೇಳಿದ್ರೇನೆ ಗೊತ್ತಾಗ್ತಿದೆ. ಅಷ್ಟು ಕಿರ್ಚಾಡಿ ಕಿರ್ಚಾಡಿ ನೆಕ್ಸ್ಟ್ ಲೆವೆಲ್ ಆಗ್ಬಿಟ್ಟಿದೆ. ಇಂಟರ್ಮಿಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಹೊಡೆದಾಕ್ಬಿಟ್ರು. ಇವಾಗ ಸದ್ಯಕ್ಕೆ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ, ಬಂದಿದ್ ಬರ್ರಿ ನಮ್ ತಲೆವರ್ನ ನೋಡಕ್ಕೆ. ಆ ದರ್ಶನ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು. Super, ultimate. First half super ಆಗಿದೆ. ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡಿದ್ದಾರೆ ಅವರು. ಆ ಮಾಸ ಕ್ಲಾಸಿಕ್.
ಗೊತ್ತಿಲ್ಲ, ಮೇಲೆ ಹೋಗ್ತದೆ ಗೊತ್ತಿಲ್ಲ. ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಸರ್. ಕುತ್ಕೊಂಡ್ರೆ ರಜನಿ, ಮಲಗಿದ್ರೆ ರಜನಿ, ನಿಂತ್ಕೊಂಡ್ರೆ ರಜನಿ, ನಡೆದ್ರೆ ರಜನಿ, ಅಷ್ಟು ಪವರ್ಫುಲ್ ಆಗಿದೆ. ತಲೈವರ್ ಕೂಲಿ ಜಿಂದಾಬಾದ್, ಕೂಲಿ ತಲೈವರೇ ಪಾತಿಲ್ಲಮ್ಮ.
ಸಖತ್ತಾಗಿದೆ ಸರ್, ಸಖತ್ತಾಗಿದೆ sir movie. Waiting for second half. ಎಲ್ಲ ಸಖತ್, power house, power packed, full mass, paisa vasool.
Interval ಟೈಮಲ್ಲಿ ಒಂದು ಡೈಲಾಗ್ ಬರ್ತಾ ಇದೆ. ವಿಲನ್ ಕೇಳ್ತಾರೆ, ಮುಡಿಚಿರ್ಲಾಮ? ಅದಕ್ಕೆ ರಜನಿಕಾಂತ್ ತಲೈವರ್ ಹೇಳ್ತಾರೆ, ಮುಡಿಚಿರ್ಲಾಮ. ಆವಾಗ ಎಕ್ಸಾಕ್ಟ್ ಆಗಿ ಇಂಟರ್ವಲ್ ಬರ್ತಾ ಇದೆ. ಸೊ ಟುವರ್ಡ್ಸ್ ಇಂಟರ್ವಲ್ ಟ್ವಿಸ್ಟ್, ಒಂದು ಟ್ವಿಸ್ಟ್ ಆದ್ಮೇಲೆ ಇನ್ನೊಂದು ಟ್ವಿಸ್ಟ್, ಇನ್ನೊಂದು ಟ್ವಿಸ್ಟ್ ಆದ್ಮೇಲೆ ಇನ್ನೊಂದು ಟ್ವಿಸ್ಟ್. ಸೊ ಪಕ್ಕಾ ಲೆವೆಲ್ ಎಂಟರ್ಟೈನರ್. ಮುಡಿಚಿರ್ಲಾಮ.
ಮೂವಿ ಸೂಪರ್ ಆಗಿದೆ. ಫಸ್ಟ್ ಹಾಫ್ ಅಂತೂ, ಇಂಟರ್ವಲ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಈ ತರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ ನಾನು. LCU ಇಲ್ಲ ಹಂಗಿರುತ್ತೆ ಅನ್ಕೊಂಡೆ. ಸ್ಟ್ಯಾಂಡರ್ಡ್ ಲೋನ್ ಅಂತ ಟ್ವೀಟ್ ಹಾಕಿದ್ಮೇಲೆ ಫಿಲಮ್ ನೋಡಕ್ಕೆ ಅಷ್ಟ ಇನ್ನ ನನಗೆ ತುಂಬಾ ಖುಷಿ ಆಯ್ತು. ಹೆಂಗಂದ್ರೆ ನೆಕ್ಸ್ಟ್ ಲೆವೆಲ್ ರಜನಿನ ಆಫ್ಟರ್ 30 ಇಯರ್ಸ್ ನಾವ್ ಹೆಂಗ್ ಪ್ರೀವಿಯಸ್ ಅಲ್ಲಿ ನೋಡಿದ್ರು, ಅದೇ ತರ ಇವಾಗ ಸೂಪರ್ ಸ್ಟಾರ್, ಸೂಪರ್ ಸ್ಟಾರ್. ಸೂಪರ್ ಆಗೈತೆ ಮೂವಿ. ನಾನ್ ನಿಜವಾಗ್ಲೂ ಹೇಳ್ತೀನಿ, I am Vijay fan, but Rajini ಇಷ್ಟ. ಬಟ್ ನಾನು ನೋಡಿದೆ movie super, super, super. First half ಅಂತ ನೆಕ್ಸ್ಟ್ ಲೆವೆಲ್ ಐತೆ. Lion is always a lion. Super star Rajinikanth super, super, super. Loki direction super. Thank you, thank you. Mass audience ಅಂದ್ರೆ ಎಲ್ಲಾ ತರ, ಲೈಕ್ ಟೀನೇಜ್ ಇಂದ ಯಂಗ್ ಏಜ್, ಓಲ್ಡ್ ಏಜ್, ಎಲ್ಲಾ ತರ ಆಡಿಯನ್ಸ್ ಕವರ್ ಅಪ್ ಆಗಿದ್ದಾರೆ. ಫ್ಯಾಮಿಲಿ ಆಡಿಯನ್ಸ್ ಬಂದಾರೆ. ಬಟ್ ಇದ್ರಲ್ಲಿ ಏನಂದ್ರೆ ಬ್ಲಡ್ ಸೀಕ್ವೆನ್ಸಸ್ ಇದೆಲ್ಲ ಓಪನ್ ಅಪ್ ಆಗಿ ತೋರಿಸಿರೋದು. ಮೂವಿ ನೋಡಿದ್ರೆ ಸಸ್ಪೆನ್ಸ್ ಗೊತ್ತಾಗುತ್ತೆ ಅದೇನಕ್ಕೆ ಎ ಸರ್ಟಿಫಿಕೇಟ್ ಬಂತು ಅಂತ. ವ್ಯಾಲಿಡ್ ರೀಸನ್ ಇದೆ, ಸುಮ್ಮನೆ ಎ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಡ್ಯೂ ಟು ಸಮ್ ರೀಸನ್ ಮೂವಿಯಲ್ಲಿ ಮೈನ್ ಸೀನ್ಸ್ ಎಲ್ಲ ತುಂಬಾ ಇದಾಗಿದೆ 18+ ಇದಕ್ಕೆ. ಸೊ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಥಿಯೇಟರ್ ಅಲ್ಲಿ ಬಂದು ಮೂವಿನ ನೋಡಿ, ಪೈರಸಿ ಮಾಡಬೇಡಿ. That's it. Upendra entry ಇನ್ನ ತೋರಿಸಿಲ್ಲ ಫಸ್ಟ್ ಹಾಫ್ ವರ್ಗು. ಸೆಕೆಂಡ್ ಹಾಫ್ ಅಲ್ಲಿ ವೈಟ್ ಮಾಡ್ತಾ ಇದೀನಿ ರಿಯಲ್ ಸೂಪರ್ ಸ್ಟಾರ್ ನೋಡೋದಕ್ಕೆ. ಸೆಕೆಂಡ್ ಹಾಫ್ ಅಲ್ಲಿ ನೋಡ್ಬೇಕು ಅವ್ರದ್ದು ಹೆಂಗಿರುತ್ತೆ ಅಂತ. Thank U. S, wait ಮಾಡ್ತಾ ಇದೀನಿ. ಸೆಕೆಂಡ್ ಹಾಫ್ ವೈಟ್ ಮಾಡ್ತಾ ಇದೀನಿ.
ಹಲೋ ಸರ್, ನಾವು ಫಸ್ಟ್ ಇವತ್ತು 3 ದಿನ ಮುಂಚೆ ಬುಕ್ ಮಾಡ್ಕೊಂಡು ಬಂದಿದ್ದೀವಿ. ನಮಗೆ ದೀಪಾವಳಿ ಎಲ್ಲ ಮೇಯ್ನ್ ಅಲ್ಲ, ರಜನಿಕಾಂತ್ ಫಿಲಮ್ ಬಂದರೆ ಅದೇ ನಮಗೆ ದೀಪಾವಳಿ. ಅದು ಅದರಲ್ಲಿ ಉಪೇಂದ್ರ ಅವರು ಮತ್ತೆ ಬೇರೆ ನಾಗಾರ್ಜುನ ಎಲ್ಲ ಇದಾರಲ್ಲ, ಇನ್ನೂ ತುಂಬ ಖುಷಿ ಆಯಿತು. ಇನ್ನೂ ಕಮ್ಮಿ ಅಂದ್ರೆ ಒಂದು 15 ಸರಿ ಆದ್ರೂ ನಾನು ನೋಡೇ ನೋಡ್ತೀನಿ ಈ ಫಿಲಮು. ತುಂಬ ಖುಷಿಯಾಗಿದೆ.
ಮೂವಿ ಚೆನ್ನಾಗಿದೆ, ಪವರ್ ಹೌಸ್ ಆಗಿದೆ.